ಸಾಮಾನ್ಯವಾಗಿ ಮನಸ್ಸಿನ ಬಗ್ಗೆ, ಮನುಷ್ಯರ ವರ್ತನೆಗಳ ಬಗ್ಗೆ, ಸಂಬಂಧಗಳ ಬಗ್ಗೆ, ಸಂತೋಷದ ಬಗ್ಗೆ, ನೆಮ್ಮದಿಯ ಬಗ್ಗೆ ಹೀಗೆ ಕಾರ್ಯಕ್ರಮ ಮಾಡ್ತಾ ಇರುವಂತಹ ಭರವಸೆ ಯೂಟ್ಯೂಬ್ ಚಾನಲಲ್ಲಿ ಇವತ್ತು ಒಂದು ವಿಭಿನ್ನವಾದಂಥ ಡಿಸ್ಕಷನ್ ಆಗ್ತಾ ಇದೆ. ಏನದು, ಏನು ವಿಭಿನ್ನ? ಮೈಕ್ರೋ ಫೈನಾನ್ಸ್ ಬಗ್ಗೆ. ಓ, ಮೈಕ್ರೋ ಫೈನಾನ್ಸ್ಗೂ ಸುಧಂಗೂ ಎಲ್ಲಿಂದೆಲ್ಲಿಯೇ ಸಂಬಂಧ ಅಂತ ನಿಮಗೆ ಅನ್ನಿಸಬಹುದು. ಆದರೆ ಅದನ್ನು ನಾನಿವತ್ತು ನಿಮಗೆ ಹೇಳಬೇಕಾಗಿದೆ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಕಿರು ಹಣಕಾಸು ಸಂಸ್ಥೆಗಳು ಹೇಗೆ ಕಾರ್ಯನಿರ್ವಹಿಸುತ್ತೆ ಮತ್ತು ಕಿರು ಸಾಲಗಳ ಮೂಲಕ ಹೇಗೆ ಗ್ರಾಮೀಣ ಪ್ರದೇಶದಲ್ಲಿ ವಿಶೇಷವಾಗಿ ಮಹಿಳೆಯರು ತಮ್ಮ ಜೀವನವನ್ನು ಹೇಗೆ ಬದಲಾಯಿಸಿಕೊಂಡ್ರು ಅನ್ನುವುದರ ಕುರಿತಾದಂಥ ಹಲವು ಸಾಕ್ಷ್ಯಚಿತ್ರಗಳನ್ನು ನಾವು ಮಾಡಿದ್ವಿ. ಆ ಮೂಲಕವಾಗಿ ಕರ್ನಾಟಕದ ಬಹುತೇಕ ಹಳ್ಳಿಗಳನ್ನು ನೋಡುವ, ಓಡಾಡುವ, ಅಲ್ಲಿ ಯಾರು ಈ ಹಣವನ್ನು ತೆಗೆದುಕೊಂಡಿದ್ದಾರೋ ಅವರ ಜೊತೆ ನೇರವಾಗಿ ಮಾತನಾಡುವಂತಹ ಅವಕಾಶಗಳು ದೊರೆತಿತ್ತು. ಇವತ್ತು ಮಹಿಳೆಯರು ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಾ ಇದ್ದಾರೆ ಅಂದರೆ, ಗಂಡ ಕುಡುಕನಾಗಿದ್ದರೂ ಸಂಸಾರ ನಿಭಾಯಿಸ್ತಾ ಇದ್ದಾರೆ ಅಂತ ಆದರೆ, ಮಕ್ಕಳನ್ನು ಒಳ್ಳೆಯ ಶಾಲೆಗೆ ಕಳುಹಿಸ್ತಾ ಇದ್ದಾರೆ ಅಂದರೆ, ಅವರು ಟೂ ವೀಲರಲ್ಲಿ ಓಡಾಡ್ತಾ ಇದ್ದಾರೆ ಅಂದರೆ, ಅವರೊಳಗೊಬ್ಬ ಆತ್ಮವಿಶ್ವಾಸದ ಮಹಿಳೆ ಎದ್ದು ನಿಂತಿದ್ದಾಳೆ ಅಂತ ಅಂದರೆ, ಅದರ ಹಿಂದೆ ಇರುವಂಥದ್ದು ಅವರಿಗೆ ಸಿಕ್ಕಂತಹ ಕಿರು ಹಣಕಾಸಿನ ನೆರವು. ಆ ನೆರವನ್ನು ಬಳಸಿಕೊಂಡೇ ಅವರು ಉದ್ಯಮವನ್ನು ಆರಂಭಿಸಿದ್ದಿರಬಹುದು, ಇನ್ನೇನೋ ವಿದ್ ಇದ್ದಂಥ ಒಂದು ಉದ್ಯಮವನ್ನು ವಿಸ್ತರಣೆ ಮಾಡಿದ್ದಿರಬಹುದು, ಸಣ್ಣ ಪುಟ್ಟ ಉದ್ಯಮವನ್ನು ಶುರು ಮಾಡೋದಕ್ಕೆ ಅವರೊಳಗೆ ಮೂಡಿದಂಥ ಧೈರ್ಯ ಇರಬಹುದು. ಇವು ಎಲ್ಲವೂ ಕೂಡ ಅಂದರೆ ಗ್ರಾಮೀಣ ಆರ್ಥಿಕತೆಗೆ ಹೊಸ ಶಕ್ತಿಯನ್ನು, ಹೊಸ ರೂಪವನ್ನು ಮತ್ತು ನಿಜವಾಗಿಯೂ ಗ್ರಾಮೀಣ ಆರ್ಥಿಕ ವ್ಯವಸ್ಥೆಯ ಬೆನ್ನೆಲುಬೆ ಆಗಿ ನಿಂತಹ ಕಿರು ಹಣಕಾಸು ಇತ್ತೀಚಿನ ದಿನಗಳಲ್ಲಿ ಸುದ್ದಿ ಮಾಡ್ತಾ ಇತ್ತು. ನಿಮಗೂ ಗೊತ್ತು, ಹೆಡ್ಲೈನ್ ಸ್ಟೋರೀಸ್ ಆಯಿತು, ಪತ್ರಿಕೆಗಳಲ್ಲದೆ ಸುದ್ದಿ ಆಯಿತು, ಜನ ಮಾತಾಡೋಕ್ಕೆ ಶುರು ಮಾಡಿದ್ರು. ಪ್ರಾಯಶಃ ಕಿರು ಹಣಕಾಸು ಸಂಸ್ಥೆಗಳನ್ನು, ಕಿರು ಹಣಕಾಸಿನ ಮೂಲಕ ಜೀವನವನ್ನು ಬದಲಾಯಿಸಿಕೊಂಡವರನ್ನು ಹತ್ತಿರದಿಂದ ನೋಡಿದಂಥ ನನಗೆ ಮತ್ತು ಇದಕ್ಕೆ ನೇರವಾದ ಇಂಪ್ಯಾಕ್ಟ್ ಯಾರ ಮೇಲೆ ಆಗುತ್ತೆ ಅಂತ ಅಂದಾಗ ಅದು ಮಹಿಳೆಯರ ಮೇಲೆ ಅಂತ ಆದಾಗ ಇದರ ಕುರಿತಾಗಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಲೇಬೇಕು ಅಂತ ನನಗನ್ನಿಸ್ತು. ಆ ಎಲ್ಲ ಹಿನ್ನೆಲೆಯಲ್ಲಿ ಭರವಸೆಯಲ್ಲಿ ಸರಣಿ ಕಾರ್ಯಕ್ರಮವೊಂದನ್ನು ರೂಪಿಸ್ತಾ ಇದ್ದೀವಿ. ಏನು ಇದು ಕಿರು ಹಣಕಾಸು ಸಂಸ್ಥೆಗಳ ಕುರಿತಾದಂತಹ ಮಾಹಿತಿಗಳು ಮತ್ತು ಏನು ನಡೀತಾ ಇದೆ, ಮುಂದೆ ಏನಾಗಬಹುದು ಇತ್ಯಾದಿ ಎಲ್ಲ ವಿಚಾರಗಳು ಇವೆ. ಒಂದು ಸಮಾಧಾನದ ಸಂಗತಿ ಅಂದರೆ, ಪ್ರಾಯಶಃ ಮೇನ್ ಸ್ಟ್ರೀಮ್ ಮೀಡಿಯಾಗಳೆಲ್ಲ ಫೀಲ್ಡಲ್ಲಿ ಏನಾಗ್ತಾ ಇದೆ ಅನ್ನೋದನ್ನು ಯಾರು ವರದಿ ಮಾಡಿದ್ರೋ ಅದನ್ನು ಹೇಳೋದಕ್ಕೆ ಶುರು ಮಾಡಿದ್ರು. ಯಾರು ಕಷ್ಟವನ್ನು ಅನುಭವಿಸ್ತಾ ಇದ್ದೀವಿ ಅಂತ ಹೇಳಿದ್ರು ಅವರ ಸ್ಟೋರಿನ ಹಾಕೋಕ್ಕೆ ಶುರು ಮಾಡಿದ್ರು. ಆದರೆ ಹಣ ಕೊಟ್ಟವರ ಸ್ಟೋರಿ ಕೂಡ ಬರಬೇಕಾಗಿದೆ. ಅಷ್ಟೇ ಅಲ್ಲ, ಹಣ ಕೊಟ್ಟವರು ಕೂಡ ಯಾತಕ್ಕಾಗಿ ಕೊಡ್ತಾ ಇದ್ರು, ಹೇಗೆ ಕೊಟ್ಟರು, ಅದು ಹೇಗೆ ನಡೀತಾ ಇದೆ, ಈ ಎಲ್ಲದರ ಬಗ್ಗೆಯೂ ಮಾಹಿತಿ ಕೊಡಬೇಕಾಗಿದೆ. ಇವತ್ತು ನಮ್ಮ ಜೊತೆಗೆ ಆಕ್ಮಿ ಅಂತ, ಈ ಆಕ್ಮಿ ಅಂದರೆ ಏನು ಅದನ್ನು ನಾನು ಹೇಳಬೇಕಲ್ಲ. ಕಿರು ಹಣಕಾಸು ಸಂಸ್ಥೆಗಳ ಒಕ್ಕೂಟ, ಇದು ಕರ್ನಾಟಕದ ಕಿರು ಹಣಕಾಸು ಸಂಸ್ಥೆಗಳೆಲ್ಲವರೂ ಸೇರಿ ಮಾಡಿದಂಥ ಒಂದು ಒಕ್ಕೂಟ. ಆ ಒಕ್ಕೂಟದ ಸಂಸ್ಥಾಪಕರಲ್ಲಿ ಒಬ್ಬರಾದಂಥ ಮತ್ತು ಬ್ಯಾಂಕಿಂಗ್ ಕ್ಷೇತ್ರದ ತರಬೇತಿ ಕ್ಷೇತ್ರದ ಪರಿಣಿತರು, I D F micro ಫೈನಾನ್ಸ್ನ ಚೇರ್ಮನ್ರು ಆಗಿರುವಂತಹ ಶ್ರೀಯುತ ಸಾಲಿಮಠ್ ಅವರು ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಹಾಗೆಯೇ ಕ್ರೆಡಿಟ್ ಆಕ್ಸೆಸ್ ಗ್ರಾಮೀಣ ಗ್ರಾಮೀಣ ಕೂಟ ಅಂತ ತಮಗೆಲ್ಲರಿಗೂ ಚಿರಪರಿಚಿತವಾದಂಥದ್ದು. ಅಂತಹ ಗ್ರಾಮೀಣ ಕೂಟದ ಕಾರ್ಯನಿರ್ವಹಣಾಧಿಕಾರಿಯಾಗಿರುವಂಥ ಶ್ರೀಯುತ ಗುರುರಾಜ್ ರಾವ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಾವು ಮೇನ್ ಸ್ಟ್ರೀಮ್ ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ನೋಡಿದ್ದೀವಿ? ಜಾಸ್ತಿ ಸಾಲ ಕೊಟ್ಟರು ಅಂತ ನೋಡಿದ್ದೀವಿ, ಹೋಗಿ ತುಂಬ ವಸೂಲಿ ಮಾಡೋದಕ್ಕೆ ಹಿಂಸೆ ಕೊಟ್ಟರು ಅನ್ನೋ ಥರದಿಂದ ನೋಡಿದ್ದೀವಿ. ಹಾಗಾದರೆ ಮೈಕ್ರೋ ಫೈನಾನ್ಸನ್ನು ಯಾರು ಬೇಕಾದರೂ ಶುರು ಮಾಡಿಬಿಡ್ಬೋದಾ? ಮೈಕ್ರೋ ಫೈನಾನ್ಸ್ ಬರೀ ಸಾಲ ಕೊಡೋದು, ಬಡ್ಡಿ ಹಾಕೋದು, ವಸೂಲಿ ಮಾಡೋದು ಇಷ್ಟೇ ಮಾಡುತ್ತಾ? ಮೈಕ್ರೋ ಫೈನಾನ್ಸಿನ ಗೈಡ್ಲೈನ್ಸ್ಗಳು ಏನು? ಏನು ಇದು ಮೈಕ್ರೋ ಫೈನಾನ್ಸ್, ಇದರ ಸ್ಟ್ರಕ್ಚರ್ ಬಗ್ಗೆ, ಇದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅನ್ನೋದ್ರ ಬಗ್ಗೆ ಇದು ನಮಗೆ ಅರ್ಥ ಆಗಬೇಕಾಗಿದೆ ಮತ್ತು ಇದರ ವ್ಯಾಪ್ತಿ ಅರ್ಥ ಆಗಬೇಕಾಗಿದೆ.
ಈ ಕಿರು ಹಣಕಾಸಿನ ಬಗ್ಗೆ ಈಗ ಪ್ರಸಕ್ತವಾಗಿ ಏನೇನು ಗೊಂದಲಗಳಿದ್ದಾವೆ, ಈ ಗೊಂದಲ ಯಾವ ರೀತಿ, ಈ ಗೊಂದಲಕ್ಕೆ ಕಾರಣ ಏನು ಅನ್ನೋಕ್ಕಿಂತ ಮುಂಚಿತವಾಗಿ ಇದು ಹೇಗೆ ಬೆಳೆ ಬಂತು, ಬೆಳೆದು ಬಂತು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ಅವಲೋಕನ ಮಾಡೋಣ.
ಹೌದು.
ಒಂದು ಕಾಲ ಇತ್ತು, ಸಾಲ ಸಿಗಬೇಕಾದ್ರೆ ಯಾರಾದರೂ ಅಡವಮಾನ ಇರಬೇಕು, ಭದ್ರತೆ ಇರಬೇಕು, ಅವಾಗ ಮಾತ್ರ ಬಂಡವಾಳ ಹೂಡಿಕೆಗೆ ಸಾಲಗಳು ಸಿಗುವಂಥ ಒಂದು ಕಾಲ ಇತ್ತು. ಮುಂದೆ ಹಲವಾರು ಚಿಂತಕರು, ಸ್ವಯಂ ಸೇವಾ ಸಂಸ್ಥೆಗಳ ಚಿಂತಕರು ಅದನ್ನು ಏನು ಅವರು ಜನರಿಗೆ ತೋರಿಸ್ಕೊಟ್ರು ಅಂದರೆ, ಬಡವರು ಕೂಡ ಬ್ಯಾಂಕೇಬಲ್, ಅವರಲ್ಲಿ ಶಕ್ತಿ ಸಾಮರ್ಥ್ಯ ಇದೆ, ಭದ್ರತೆ ಕೊಡೋದಿಲ್ಲ ಅಂದ ತಕ್ಷಣ ಅವರು ಆರ್ಥಿಕ ಮುಖ್ಯವಾಹಿನಿಯಲ್ಲಿ ಬರೋದಿಲ್ಲ ಅಂತಲ್ಲ.
ಹ್ಞೂ ಹೌದು.
ಹಾಗಾಗಿ ಎರಡು ಪ್ರಮುಖವಾದಂತಹ ಯೋಜನೆಗಳು ಅನುಷ್ಠಾನಕ್ಕೆ ಬಂದವು. ಒಂದು ಸ್ವಸಹಾಯ ಸಂಘಗಳು, ಇನ್ನೊಂದು ಬಾಂಗ್ಲಾದೇಶದ ಗ್ರಾಮೀಣ ಮಾದರಿಯ ಜಂಟಿ ಜವಾಬ್ದಾರಿ ಗುಂಪುಗಳು. ಇದು ಒಂದು ಹಂತಕ್ಕೆ ಅದೊಂದು ಯಶಸ್ವಿ ಮಾದರಿ ಅಂತ ಆಗಬೇಕಾದ್ರೆ ಒಂದು ಹತ್ತು ವರ್ಷಗಳ ಕಾಲ ಆಯಿತು. ಅದು ಪ್ರಯೋಗಾತ್ಮಕ ಕಾಲ. ಯಾವಾಗ ಈ ಬಡವರು ಸಾಲಗಳನ್ನು ಪಡೆದು ಸರಿಯಾಗಿ ಮರುಪಾವತಿ ಮಾಡ್ತಾರೆ, ವಿಶೇಷವಾಗಿ ಹೆಣ್ಮಕ್ಳು, ಸುಮಾರು ತೊಂಬತ್ತೆಂಟಕ್ಕಿಂತ ಹೆಚ್ಚಿಗೆ ಮಹಿಳೆಯರೇನೆ.
ಹೌದು.
ಇವರು ತಮ್ಮ ಅಭಿವೃದ್ಧಿಗೆ ಭಾಳ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ರು. ಅದಕ್ಕೆ ನಂಬಿಕೆಗೆ ಕೊಟ್ಟ ಹಣನ ನಾವು ವಾಪಸ್ ಕೊಟ್ಟಾಗ ಮಾತ್ರ ಇನ್ನೊಬ್ರು ನಮ್ಮ ನಂಬ್ತಾರೆ ಅನ್ನೋದು ಅವರಲ್ಲಿ ಆ ವಿಶ್ವಾಸಾರ್ಹತೆಯನ್ನು ಬೆಳೆಸ್ಕೊಂಡು ಅವ್ರು ಬಂದರು. ಯಾವಾಗ ಒಂದು ಹತ್ತು ವರ್ಷಗಳ ಕಾಲ ಈ ಯೋಜನೆ ಯಶಸ್ವಿಯಾಗಿ ನಡೀತು, ಆವಾಗ ಬಾಕಿಯವರೆಲ್ಲ ಏನು ಆಲೋಚನೆ ಮಾಡೋಕ್ಕೆ ಶುರು ಮಾಡಿದ್ರು ಅಂದರೆ, ಇದು ಕೆಲವೇ ಕೆಲವು ರಾಜ್ಯಗಳಲ್ಲಿ, ಒಂದು ಪ್ರಮುಖವಾಗಿ ಹೇಳೋದಾದ್ರೆ ಕರ್ನಾಟಕದಲ್ಲಿ, ಆವಾಗಿನ ಆಂಧ್ರ ಪ್ರದೇಶದಲ್ಲಿ, ತಮಿಳುನಾಡಲ್ಲಿ, ವಿಶೇಷವಾಗಿ ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಇದು ಯಶಸ್ವಿ ಆಗ್ತಾ ಬಂದಾಗೆ ಸರ್ಕಾರಗಳು ಕೂಡ ಇದನ್ನು ರಾಷ್ಟ್ರವ್ಯಾಪ್ತಿ ಮಾಡಬೇಕು, ಇದಕ್ಕೆ ಸಂಬಂಧ ಎಲ್ಲ ವ್ಯವಸ್ಥೆಗಳು, ಆರ್ಥಿಕ ಸಂಸ್ಥೆಗಳಿದಾವಲ್ಲ, ಇದನ್ನು ಅದಕ್ಕೆ ಪೋಷಣೆ ಮಾಡಬೇಕು ಅನ್ನುವಂಥದ್ದು ಒಂದು ಅಭಿವೃದ್ಧಿ ದೃಷ್ಟಿಯಿಂದ ಆದಂತಹ ಒಂದು ಚಿಂತನೆ. ಇನ್ನೊಂದು, ಈ ಹಣಕಾಸು ಸಂಸ್ಥೆಗಳೇನಂದರೆ ಇದು ಲಾಭದ ಹುದ್ದೆ, ಲಾಭದ ಒಂದು ವ್ಯವಸ್ಥೆ. ಯಾಕೆಂದರೆ ನೂರಕ್ಕೆ ನೂರು ಮರುಪಾವತಿ ಮಾಡುವಂಥ ವ್ಯವಸ್ಥೆ ಎಲ್ಲಿಯೂ ಇಲ್ಲ. ಇದಕ್ಕೆ ಸಮನಾದಂಥ ವಿಚಾರವೇ ಒಂದು ಪರ್ಯಾಯ ಸಂಸ್ಥೆಗಳೇ ಇಲ್ಲ ಅಂದಾಗ ಬಹಳಷ್ಟು ಜನ ಇದರಲ್ಲಿ ಆಕರ್ಷಿತರು.
ಓಕೆ, ಅಂದರೆ ಈಗ ನನಗೆ ಅನಿಸೋದು ಕಿರು ಹಣಕಾಸು ಸಂಸ್ಥೆಗಳು ಸಂಘ ಮಾಡಿಕೊಂಡವರಿಗೆ ಅಥವಾ ಈ ಜಂಟಿ ಜವಾಬ್ದಾರಿಯನ್ನು ಹೊತ್ಕೊಂಡವರಿಗೆ ಸಾಲವನ್ನು ಕೊಡುತ್ತೆ. ಅಂದರೆ ಇಂಡಿವಿಜುವಲ್ ಆಗಿ ಏನು ಸಾಲ ಕೊಡಲ್ಲ.
ಕೊಡ್ಬೋದು, ಈಗ ಕೊಡ್ಬೋದಾಗಿದೆ.
ಓಕೆ ಓಕೆ, ಹಾಗಾದ್ರೆ ಈ ಹಣಕಾಸು ಸಂಸ್ಥೆಗಳವ್ರಿಗೆ ದುಡ್ಡೆಲ್ಲಿಂದ ಬರುತ್ತೆ ಸರ್?
ಹಾಂ, ಹಣಕಾಸು ಸಂಸ್ಥೆಗಳು ಈಗ ಅವು ಇದರಲ್ಲಿ ಎಂತೆಂಥ ಹಣಕಾಸು ಸಂಸ್ಥೆಗಳಂತ ಆಲೋಚನೆ ಮಾಡೋಣ. ಕೆಲವು ಈ ಸೊಸೈಟಿಗಳು, ಟ್ರಸ್ಟ್ಗಳು ಇದನ್ನು ಹಣಕಾಸು ಸಂಸ್ಥೆಗಳನ್ನು ಮೊದಲು ಮೊದಲು ಕೊಡ್ತಾ ಇದ್ರು. ಆದರೆ ಇವ್ರ ಇವ್ರುಗಳಿಗೆ ಬಂಡವಾಳ ಕ್ರೋಢೀಕರಣ ಮಾಡುವ ವ್ಯವಸ್ಥೆ ಇರಲಿಲ್ಲ. ಯಾಕಂದ್ರೆ ಸ್ವಯಂ ಸಹಾಯ ಸಂಸ್ಥೆ ಅಂದರೆ ಒಂದು ಸದುದ್ದೇಶದಿಂದ ಮಾಡಿದ್ದ ಒಂದು ಸಂಸ್ಥೆ ಹೊರತು ಅದಕ್ಕೆ ದುಡ್ಡು ಇಟ್ಕೊಂಡು ಮಾಡಿದ್ದಲ್ಲ. ಯಾವಾಗ ಬಂಡವಾಳ ಇದರಲ್ಲಿ ಅವಶ್ಯಕತೆ ಅಂದಾಗ ಲಾಭಕ್ಕಾಗಿ ಇರುವಂಥ ಸಂಸ್ಥೆಗಳು, ಉದಾಹರಣೆಗೆ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳು, ಬ್ಯಾಂಕ್ಗಳು, ಇವು ಲಾಭಕ್ಕಾಗಿರುವಂಥ ಸಂಸ್ಥೆಗಳು, ಇವು ದೊಡ್ಡ ಪ್ರಮಾಣದಲ್ಲಿ ಬರ್ಲಿಕ್ಕೆ ಶುರುವಾಯಿತು. ಸೊ ಇಂಥ ಸಂಸ್ಥೆಗಳು ತಮ್ಮ ಬಂಡವಾಳಗಳನ್ನು ಇಟ್ಟುಕೊಂಡು ಈ ಬಂಡವಾಳ ಇರುವಂಥ ಸಂಸ್ಥೆಗಳಿಗೆ ಬ್ಯಾಂಕ್ಗಳು ಸಾಲ ಕೊಡ್ತವೆ. ಈ ಮೂಲಕವಾಗಿ ಬ್ಯಾಂಕಿಂಗ್ ವ್ಯವಸ್ಥೆಯಿಂದ ಇಂಥ ಸಂಸ್ಥೆಗಳ ಮೂಲಕ ಈಗ ಕಿರು ಹಣಕಾಸು ಸಾಲ ಜನರಿಗೆ ಸಿಗ್ತಾ ಇದೆ.
ಅಂದರೆ ನನಗೆ ಅರ್ಥ ಆಗಿರೋದು, ಇಲ್ಲಿ ಬ್ಯಾಂಕ್ ಇದೆ, ಇಲ್ಲಿ ಗ್ರಾಹಕರಿದ್ದಾರೆ, ಅಂದರೆ ಹಣ ಬೇಕು ಅನ್ನುವರು. ಇವರು ಬ್ಯಾಂಕಿನವರೆಗೆ ಹೋಗಲಾರರು ಮತ್ತು ಬ್ಯಾಂಕ್ ಕೇಳಿದಂತಹ ದಾಖಲೆಗಳನ್ನು ಇರಬಹುದು ಅಥವಾ ಇನ್ನೇನನ್ನು ಒದಗಿಸಲಾರರು. ಅವರಿಗೆ ಮಧ್ಯವರ್ತಿಯ ಹಾಗೆ ಇವರ ಎರಡನ್ನು ಲಿಂಕ್ ಮಾಡುವ ಹಾಗೆ ಇದು ಕಿರು ಹಣಕಾಸು ಸಂಸ್ಥೆ ಕಾರ್ಯನಿರ್ವಹಿಸುತ್ತೆ.
ಹೌದು, ಅದಕ್ಕೆ ಒಂದು ಪ್ಯಾರಾ ಬ್ಯಾಂಕಿಂಗ್ ಅಂತಲೂ ಹೇಳ್ತಾರೆ.
ಓಹೋ ಹೋ ಹೋ ಹ್ಞೂ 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 ಹ್ಞೂ
ಪ್ಯಾರಾ ಬ್ಯಾಂಕಿಂಗ್ ಅಂತ, ನೇರವಾಗಿ ಬ್ಯಾಂಕಿಂಗ್ ಅಲ್ಲ, ಬ್ಯಾಂಕಿನ ಬೆಂಬಲದೊಂದಿಗೆ ಬ್ಯಾಂಕಿಂಗ್ ಸೇವೆಗಳನ್ನು ಕೊಡಿಸೋದಕ್ಕೆ ಪ್ಯಾರಾ ಬ್ಯಾಂಕಿಂಗ್ ಅಂತ ಹೇಳ್ತಾರೆ.
ಓಕೆ, ಹಾಗಾದ್ರೆ ಅದರದ್ದೇ ಆದ ಗೈಡ್ಲೈನ್ಸ್ ಏನಾದರೂ ಇರಬಹುದಲ್ವಾ ಗುರುರಾಜ್ ಅವರೇ?
ಹೌದು ಮೇಡಮ್, ಈಗ ಪ್ರಸ್ತುತವಾಗಿ ನೋಡಿದ್ರೆ ಮೈಕ್ರೋ ಫೈನಾನ್ಸ್ಗೆ ಸುಮಾರು ಮೂವತ್ತು ವರ್ಷದ ಇತಿಹಾಸ ಇದೆ. ಸೊ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಶುರುವಾಗಿದ್ದು, ಮೊದಲು ಎನ್ ಜಿ ಒ ಅಥವಾ ಟ್ರಸ್ಟ್ ಮುಖಾಂತರ ಮೈಕ್ರೋ ಫೈನಾನ್ಸ್ ಸೌಲಭ್ಯ ಪ್ರೊವೈಡ್ ಮಾಡ್ತಾಯಿದ್ರು. ಎರಡು ಸಾವಿರದ ಆರರ ನಂತರ ಸ್ವಲ್ಪ ಸಂಸ್ಥೆಗಳು ಎನ್ ಬಿ ಎಫ್ ಸಿ ಆಗಿ ಕನ್ವರ್ಟ್ ಆಯಿತು.
ಮತ್ತು ಎರಡು ಸಾವಿರದ ಹತ್ತರಲ್ಲಿ ಒಂದು ಆಂಧ್ರ ಪ್ರದೇಶದಲ್ಲಿ ಒಂದು ಇಶ್ಯೂ ಆಗಿ ಒಂದು ಆರ್ಡಿನೆನ್ಸ್ ಎಲ್ಲ ಬಂದಾಗ Reserve Bank of India step in step in ಮಾಡಿ ಅವರು ಒಂದು N B F C M F I ಅಂತ ಸಪ್ರೇಟ್ ಒಂದು ಕ್ಯಾಟಗರಿ ಮಾಡಿದ್ರು.
ಓಕೆ
ಈ ಮೈಕ್ರೋ ಫೈನಾನ್ಸ್ ಮಾಡೋದಕ್ಕೆ ತನ್ನದೇ ಆದ ರೂಲ್ಸ್ ಮತ್ತು ರೆಗ್ಯುಲೇಷನ್ನ ತೊಗೊಂಡು ಬಂದರು.
ಓಕೆ, ಅಂದರೆ ಈಗ ಯಾರ ಹತ್ರ ನನ್ನ ಹತ್ರ ಹಣ ಇದೆ, ನಾನೊಂದು ಮೈಕ್ರೋ ಫೈನಾನ್ಸ್ ಕಂಪನಿ ಶುರು ಮಾಡ್ತೀನಿ, ಹಾಗೇನೂ ಇಲ್ಲ.
ಆರ್ ಬಿ I ಲೈಸೆನ್ಸ್ನೊಂದಿಗೆ ಶುರು ಮಾಡ್ಬೋದು ಅಂತ ರೂಲ್ ಬಂತು. ಸೊ ಆರ್ ಬಿ ಐಗೆ ಅಪ್ಲೈ ಮಾಡಿ ಲೈಸೆನ್ಸ್ ತೊಗೊಂಡು ನೀವು ಮೈಕ್ರೋ ಫೈನಾನ್ಸ್ ಶುರು ಮಾಡಿ ಅಂತ. ಸೊ ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಬಂತು. ಸೊ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಬಂತು. ಸೊ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತೆರಡವರೆಗೆ ಆ ರೂಲ್ಸ್ ಅಪ್ಲಿಕಬಲ್ ಇತ್ತು. ಇದರಲ್ಲಿ ಏನಾಯಿತು, ನಾಲ್ಕು type of institutions micro finance ಮಾಡೋದಕ್ಕೆ ಶುರು ಮಾಡ್ತು. ಒಂದು ಬ್ಯಾಂಕ್ಗಳಿರ್ಬೋದು, ಅಥವಾ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಇರ್ಬೋದು, ಎನ್ ಬಿ ಎಫ್ ಸಿಗಳಿರ್ಬೋದು, ಅಥವಾ N B F C M F ಐಗಳಿರ್ಬೋದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದು ನಾಲ್ಕು ರೀತಿಯ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕಾರ್ಯನಿರ್ವಹಿಸಿರೋದ್ರಿಂದ ಒಂದೇ ರೀತಿಯ ಫ್ರೇಮ್ವರ್ಕ್ ಬೇಕು ಅಂತ ಹೇಳ್ಬಿಟ್ಟು ಆರ್ ಬಿ ಐ ಅವರು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕಂಪ್ಲೀಟ್ ಕನ್ಸಾಲಿಡೇಟೆಡ್ ಫ್ರೇಮ್ವರ್ಕ್ನ ಇಂಟ್ರೊಡ್ಯೂಸ್ ಮಾಡಿದ್ರು.
ಓಕೆ.
ಸೊ ಅದರಲ್ಲಿ ಈ ನಾಲ್ಕು ಥರದ ಸಂಸ್ಥೆಗಳು ಅದರ ಒಳಗಡೆ ಬಂದು ಮೈಕ್ರೋ ಫೈನಾನ್ಸ್ ಬಿಸ್ನೆಸ್ ಯಾವ ರೀತಿ ಮಾಡಬೇಕು ಅಂತ ಅದರಲ್ಲಿ ಕ್ಲಿಯರ್ ಗೈಡ್ಲೈನ್ಸ್ ಬಂತು.
ಕರ್ನಾಟಕಕ್ಕೆ ನೀವು ಹೇಳ್ಕೊಂಡ್ರೆ ಅರವತ್ತೈದು ಲಕ್ಷ ಕುಟುಂಬಗಳಿಗೆ ಈ ಹಣಕಾಸು ಸಂಸ್ಥೆಗಳು ಸಾಲ ಕೊಡ್ತವೆ.
ಅಬ್ಬಾ, ಅರವತ್ತೈದು ಲಕ್ಷ ಕುಟುಂಬಗಳು, ಅಬ್ಬಬ್ಬಬ್ಬ.
ಲಕ್ಷ ಕುಟುಂಬಗಳು, ಹೌದು. ಹೆಚ್ಚು ಕಡಿಮೆ ಈಗ ಒಂದು ಎರಡು ಮೂರು ತಿಂಗಳ ಹಿಂದಿನ ಇದು ಅಂಕಿಅಂಶ ಐವತ್ತ ಐದು ಸಾವಿರ ಕೋಟಿಗಳಷ್ಟು ಸಾಲಗಳನ್ನು ಈ ಅರವತ್ತೈದು ಲಕ್ಷ ಕುಟುಂಬಗಳು.
ಅಬ್ಬಬ್ಬ, ಅಂದರೆ ಒಂದು ಗ್ರೋತ್ ಪ್ಯಾಟರ್ನನ್ನು ನಾವು ಥಿಂಕ್ ಮಾಡಿದ್ರೆ ಎಷ್ಟು ದೊಡ್ಡ ಗ್ರೋತ್ ಅಲ್ವಾ ಸರ್? ನೀವು ಶು ಯಾಕಂದರೆ ನೀವು ಬಹಳ ವರ್ಷಗಳಿಂದ ಇದೇ ಫೀಲ್ಡಲ್ಲಿರೋರು, ಆರಂಭದಿಂದ ಇದು ವರ್ಷ ಇದನ್ನು ನೋಡಿದ್ರೆ ಯಾವ ರೀತಿಯಾದಂತಹ ಒಂದು ಗ್ರೋತನ್ನು ನಾವು ಈ ಫೀಲ್ಡಲ್ಲಿ ಕಾಣ್ತಾ ಬಂದ್ವಿ?
ಇದರಲ್ಲಿ ಆರಂಭದಲ್ಲಿ ಸ್ವಸಹಾಯ ಸಂಘಗಳು ಭಾಳ ದೊಡ್ಡ ಪ್ರಮಾಣದಲ್ಲಿ ಸಾಲ ಕೊಟ್ಟಾಗ, ಆಮೇಲೆ ಈ ಗ್ರಾಮೀಣ ಮಾಡೆಲ್ ಅಥವಾ ಜಂಟಿ ಜವಾಬ್ದಾರಿ ಮಾಡೆಲ್ ಅದು ಸೇರಿ ಅದ್ರ ಜೊತೆಗೆ ಇವು ಎರಡೂ ಮಾಡೆಲ್ಗಳನ್ನು ಮಾಡುವಾಗ ಇದು ಏನಾಗಿತ್ತಂದರೆ ತಂತ್ರಜ್ಞಾನ ಜಾಸ್ತಿ ಇರಲಿಲ್ಲ ಅವಾಗ. ಹೀಗಾಗಿ ಈ ಉದಾಹರಣೆಗೆ ನೀವು ಸ್ವಸಹಾಯ ಸಂಘ ಅಂದರೆ ಅವರೇ ತಮ್ಮ ಪುಸ್ತಕ ನಿರ್ವಹಣೆ ಮಾಡಬೇಕು, ತಮ್ಮ ಲೆಕ್ಕ ತಾವೇ ಇಟ್ಕೋಬೇಕು. ಗುಂಪಿಗೆ ಸಾಲ ಕೊಟ್ಟರೆ ಅದು ವ್ಯಕ್ತಿಗಳಿಗೆ, ಅವರ ಸದಸ್ಯರುಗಳಿಗೆ ಅವರು ಸಾಲ ಕೊಡ್ತಾಯಿದ್ರು. ಅದೇ ಜಂಟಿ ಜವಾಬ್ದಾರಿ ಮಾಡೆಲ್ನಲ್ಲಿ ಏನಾಗುತ್ತೆ ಅಂದರೆ ಅವರು ಒಬ್ರಿಗೊಬ್ಬರು ಪೂರಕವಾದ ಜವಾಬ್ದಾರಿಗಳನ್ನು ಹೊರ್ತಾರೆ ಹೊರತು ಬಟ್ ಸಾಲಗಳು ವೈಯಕ್ತಿಕವಾಗಿರ್ತವೆ. ಸೊ ಲೆಕ್ಕಪತ್ರ ಇಡುವಂಥ ವ್ಯವಸ್ಥೆಗಳಿಲ್ಲ.
ಓಹೋ ಹಾಂ.
ಆಮೇಲೆ ಏನಾಯಿತು, ತಂತ್ರಜ್ಞಾನ ಬಂದ ಮೇಲೆ ಈ ತಂತ್ರಾಂಶಗಳಿಂದ ಈ ಲೆಕ್ಕಪತ್ರಗಳನ್ನು ಇಡುವುದರಿಂದ ಇದು ವೈಯಕ್ತಿಕವಾಗಿಯೂ ಕೂಡ ಮಾಡ್ಬೋದು ಅಂತಾಗಿದೆ. ಈಗ ಮೂರೂ ವ್ಯವಸ್ಥೆಗಳಿದಾವೆ. ಈಗ ಒಂದು ಸ್ವಸಹಾಯ ಸಂಘಗಳು ಇದ್ದಾವೆ, ಜಂಟಿ ಜವಾಬ್ದಾರಿ ಗುಂಪುಗಳು ಇದ್ದಾವೆ, ಮತ್ತು ವೈಯಕ್ತಿಕ ಮಟ್ಟದಲ್ಲಿನೂ ಸಾಲ ಪಡ್ಕೊಳ್ತಾ ಇದ್ದಾರೆ.
ಓಕೆ, ಅಂದರೆ ನೀವು ಹೇಳಿದ ಹಾಗೆ ಒಂದು ಮೂವತ್ತು ವರ್ಷ ಆಯಿತು ಇದಕ್ಕೊಂದು. ಅಂದರೆ ಒಬ್ಬ ವ್ಯಕ್ತಿ ಹೇಗೆ ಪ್ರವರ್ಧಮಾನಕ್ಕೆ ಬರೋ ವಯಸ್ಸು, ಹಾಗೆ ಒಂದು ಸಂಸ್ಥೆ, ಒಂದು ಸಿಸ್ಟಮು, ಒಂದು ಇಡೀ ವ್ಯವಸ್ಥೆ ಪ್ರವರ್ಧಮಾನಕ್ಕೆ ಬಂದಂತಹ ಈ ಒಂದು ಸಂದರ್ಭ ಇದು. ಇದು ತುಂಬ ಚೆನ್ನಾಗೇ ಬೆಳೀತಾ ಇರುವಂತಹದ್ದು. ಎಲ್ಲಿವರೆಗೆ ಅಂದರೆ ಬಹುಶಃ ಹಲವು ಕಪ್ಪು ಚುಕ್ಕೆಗಳು ನಮಗೆ ಕಾಣುವವರೆಗೂ ಇದು ಬಹಳ ಚೆನ್ನಾಗಿಯೇ ಇತ್ತು ಅಂತ ಅನ್ನಿಸುವಂಥ ಸಂದರ್ಭ. ಬಹುಶಃ ಅದು ಯಾತಕ್ಕೆ ಆಯಿತು ಅಂತ ಚರ್ಚೆ ಮಾಡೋದಕ್ಕಿಂತ ಮುಂಚೆ ಈ ಮೈಕ್ರೋ ಫೈನಾನ್ಸ್ ಬಗ್ಗೆ ಇನ್ನೇನನ್ನಾದರೂ ವ್ಯಾಲ್ಯೂ ಆ್ಯಡ್ ಮಾಡುವಂಥ ಸಂಗತಿಗಳಿವೆಯಾ?
ಸೊ ಒಂದು ನಾನು ತಿಳಿಸ್ಬೇಕಾದ್ರೆ, ಈಗ ಸಾಲಿಮಠ್ ಸರ್ ಹೇಳಿದಾಗೆ ಕರ್ನಾಟಕದಲ್ಲಿ ಸುಮಾರು ಅರವತ್ತೈದು ಲಕ್ಷ ಕುಟುಂಬಗಳಿಗೆ ಮೈಕ್ರೋ ಫೈನಾನ್ಸ್ನ ಬೆಂಬಲ ಸಿಕ್ಕಿದೆ. ನೀವು ರಾಷ್ಟ್ರ ಮಟ್ಟದಲ್ಲಿ ನೋಡೋದಾದರೆ ಅದು ಸುಮಾರು ಎಂಟು ಕೋಟಿ ಕುಟುಂಬಗಳಿಗೆ ಮೈಕ್ರೋ ಫೈನಾನ್ಸ್ ಸೌಲಭ್ಯ ಸಿಗ್ತಾ ಇದೆ. ಸೊ ಅದರಿಂದ ಇದು ಒಂದು ತುಂಬ ದೊಡ್ಡ ಇಂಡಸ್ಟ್ರಿಯಾಗಿ ಗ್ರಾಮೀಣ ಭಾಗದ ಬೆನ್ನೆಲುಬಾಗಿ ನಿಂತಿದೆ ಈ ಇಂಡಸ್ಟ್ರಿ. ಸೊ ಈ ಒಂದು ರೀತಿ ಮೂವತ್ತು ವರ್ಷದಲ್ಲಿ ಬೆಳಿಬೇಕಾದ್ರೆ ಈಗ ಆರ್ ಬಿ ಐನ ರೂಲ್ಸ್ ಮತ್ತು ರೆಗ್ಯುಲೇಷನ್ ನಾನು ಹೇಳಿದೆ. ಸೊ ಅದು ಕಾಲಕ್ಕೆ ತಕ್ಕಂತೆ ಅದು ಬದಲಾಗ್ತಾ ಹೋಯಿತು.
ಓಕೆ.
ಈಗಿನ ಮಟ್ಟದಲ್ಲಿ ನೋಡಬೇಕಾದ್ರೆ ಆರ್ ಬಿ ಐನಿಂದ ಕ್ಲಿಯರ್ ಡೆಫಿನೇಷನ್ ಇದೆ ಮೈಕ್ರೋ ಫೈನಾನ್ಸ್ ಲೋನ್ ಅಂದರೆ ಏನು ಅಂತ. ಸೊ ಮೈಕ್ರೋ ಫೈನಾನ್ಸ್ ಲೋನ್ ಏನು ಅಂತ ಹೇಳಿದ್ರೆ ಆರ್ ಬಿ ಐ ಮೂರು ನಿಯಮಗಳನ್ನು ಹೇಳುತ್ತೆ. ಒಂದು, ಒಂದು ಲೋನನ್ನು ನಾವು ಮೈಕ್ರೋ ಫೈನಾನ್ಸ್ ಅಂತ ಪರಿಗಣಿಸಬೇಕಾದ್ರೆ ಅದನ್ನು ಪಡೆಯುವ ಕುಟುಂಬದ ವಾರ್ಷಿಕ ಆದಾಯ ಮೂರು ಲಕ್ಷಕ್ಕಿಂತ ಹೆಚ್ಚು ಇರಬಾರ್ದು. ಎರಡನೇದು, ಈ ಸಾಲ ಏನು ಕೊಡ್ತೀವಿ ಅದರ ಮರು ಮರುಪಾವತಿ ಮೊತ್ತ ಅಂತ ನಾವು ಹೇಳ್ತೀವಿ, ರೀಪೇಮೆಂಟ್ ಅಮೌಂಟ್ ಏನಿದೆ ಅದು ಅವರ ವಾರ್ಷಿಕ ಆದಾಯದ ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಇರಬಾರ್ದು. ಈಗ ಉದಾಹರಣೆಗೆ ಹೇಳ್ಬೇಕಾದ್ರೆ ಒಂದು ಕುಟುಂಬದ ಆದಾಯ ಮೂರು ಲಕ್ಷ ಅಂತ ನಾವು ಅಸೆಸ್ ಮಾಡಿದ್ರೆ ಅವ್ರ ಮರುಪಾವತಿ ಮೊತ್ತ ತಿಂಗಳಿಗೆ ಹನ್ನೆರಡೂವರೆ ಸಾವಿರಕ್ಕಿಂತ ಜಾಸ್ತಿ ಇರೋ ಹಾಗಿಲ್ಲ.
ಓಕೆ. ಓಕೆ.
ಅಥವಾ ನೀವು ವಾರ್ಷಿಕವಾಗಿ ನೋಡಬೇಕಾದ್ರೆ ಅದು ಒಂದು ಲಕ್ಷ ಐವತ್ತು ಸಾವಿರ ಇರ್ಬೋದು. ಮೂರನೇ ಮತ್ತು ತುಂಬ ಇಂಪಾರ್ಟೆಂಟ್ ಕಂಡೀಷನ್ ಏನು ಅಂದರೆ, ಈ ಮೈಕ್ರೋ ಫೈನಾನ್ಸ್ ಸಾಲ ಅಂತ ನಾವು ಏನು ಕೊಡ್ತೀವಿ ಅದಕ್ಕೆ ಯಾವುದೇ ರೀತಿ ಭದ್ರತೆ ತಗೊಳ್ಳುವಾಗಿಲ್ಲ ನೀವು.
ಓ,
ಇದು ಭದ್ರತಾ ರಹಿತ ಸಾಲ, ನಾನ್ ಕೊಲ್ಯಾಟ್ರಲ್ ಅಂತ ನಾವು ಹೇಳ್ತೇವೆ.
ಭದ್ರತೆ ತೆಗೆದುಕೊಳ್ಳೋ ಹಾಗಿಲ್ಲ.
ಹಾಂ,
ಅಲ್ಲಿಯೇ ಒಂದು ಈಗ ಸಾಮಾನ್ಯವಾಗಿ ಯೋಚನೆ ಮಾಡಿದ್ರೆ ಒಂದು ಸ್ವಲ್ಪ ರಿಸ್ಕ್ ಅಂತ ಅನ್ನಿಸ್ತಾ ಇತ್ತು. ಆದರೆ ನಾವು ಈ ಹಿಂದೆ ತುಂಬ, ಸರ್ ತಮಗೂ ನೆನಪಿರ್ಬೋದು, ನಾವು ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂಗೆ ಸಾಕ್ಷ್ಯಚಿತ್ರಗಳನ್ನು ಮಾಡುವಾಗ ತುಂಬ ಎದ್ದು ಕಂಡಂಥದ್ದು ಅಲ್ಲಿ ಡಿಫಾಲ್ಟ್ ಆದವರೇ ಇರಲಿಲ್ಲ ಆ ಯಾರೂ ಕೂಡ. ಏಕೆಂದರೆ ಸಾಮಾನ್ಯವಾಗಿ ನಾನಿದನ್ನು ಎಷ್ಟು ಓಪನ್ ಆಗಿ ಹೇಳ್ತಾ ಇದ್ದೀನಿ ಅಂದರೆ, ಮಹಿಳೆಯರು ಮಾತಿಗೆ ತಪ್ಪದೇನೆ ಸಾಲವನ್ನು ತೀರಿಸುವುದರ ಮೂಲಕ ಎಂಥ ಬದ್ಧತೆಯನ್ನು ಮೆರೆದ್ರು ಅನ್ನೋದನ್ನು ತುಂಬ ಹೆಮ್ಮೆಯಿಂದ ಹೇಳ್ತಾ ಇರುವಂಥ ಒಂದು ಪರಿಸ್ಥಿತಿ ಇತ್ತು. ಬಹುಶಃ ಅಂತಹ ಎಲ್ಲ ಹೆಣ್ಣು ಮಕ್ಕಳ ಸಾಲ ಪಡೆಯುವ, ಸಾಲ ತೀರಿಸುವ ಬದ್ಧತೆಯೇ ಮೈಕ್ರೋ ಫೈನಾನ್ಸನ್ನು ಇಷ್ಟರವರೆಗೆ ಬೆಳೆಸ್ಕೊಂಡು ಬಂತು ಅಂತ ಅನ್ಬೋದು. ಸರ್, ಇಡೀ ಕರ್ನಾಟಕದಲ್ಲಿ ಎಷ್ಟು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿವೆ ಒಂದು ಆನ್ ಆ್ಯಂಡ್ ಎವರೇಜ್ ನೋಡಿದ್ರೆ?
ಹೆಚ್ಚು ಕಡಿಮೆ ಒಂದು ಅರವತ್ತು ಸಂಸ್ಥೆಗಳು ಕಾರ್ಯನಿರ್ವಹಿಸ್ತವೆ.
ಅರವತ್ತು ಸಂಸ್ಥೆಗಳು. ಓಕೆ, ಅರವತ್ತು ಸಂಸ್ಥೆಗಳು. ಅರವತ್ತು ಸಂಸ್ಥೆಗಳ ಮೂಲಕ ಸುಮಾರು ಐವತ್ತೈದು ಸಾವಿರ ಕೋಟಿ ಒಂದು ಬಂಡವಾಳದ ಹರಿವು ಬಡವರ ಪಾಲಿಗೆ ಸಿಗ್ತಾ ಇದೆ ಅನ್ನುವಂಥದ್ದು. ಹೀಗಿದ್ದೂ ಕೂಡ ಯಾಕೆ ಇಂತಹ ಒಂದು ಕಪ್ಪು ಚುಕ್ಕೆ ಮೂಡ್ತು? ಅದನ್ನೇ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ದಯವಿಟ್ಟು ಭರವಸೆಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಜೊತೆಗೆ ಸರಿಯಾದ ರೀತಿಯಿಂದ ಆಲೋಚನೆ ಮಾಡುವ, ಸರಿಯಾದ ರೀತಿಯಿಂದ ವಿಶ್ಲೇಷಿಸುವ, ಸರಿಯಾದ ರೀತಿಯಿಂದ ಅರ್ಥ ಮಾಡಿಕೊಳ್ಳುವ ಈ ಪ್ರೋಸೆಸ್ಸಲ್ಲಿ ನೀವು ಪಾಲ್ಗೊಳ್ಳಿ. ನಮಸ್ಕಾರ.